ಎಸ್.
ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ವಿರುದ್ಧ ಇಡಿ ಸಲ್ಲಿಸಿದ ಚಾರ್ಜ್ ಶೀಟ್ನಲ್ಲಿ ಕಾಂಗ್ರೆಸ್ ಕಿಚ್ಚಿಗೆ ಕಾರಣವಾಯಿತು. ದೇಶಾದ್ಯಂತ ಕಾಂಗ್ರೆಸ್ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಈ ನಡುವೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಕಾಂಗ್ರೆಸ್ ಕೇಂದ್ರದ ಬೆಲೆ ಏರಿಕೆ ಖಂಡಿಸಿ ಪ್ರತಿಭಟಿಸಿತು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವರು, ಶಾಸಕರು, ಸುರ್ಜೇವಾಲಾ ಎಲ್ಲರೂ ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಏಕವಚನದಲ್ಲೇ ಕೇಂದ್ರ ಸಚಿವ ಕುಮಾರಸ್ವಾಮಿ ವಿರುದ್ಧ ಕಿಡಿಕಾರಿದ್ದಾರೆ. ಇನ್ನು ಮೂರನೇ ದಿನವಾದ ಇವತ್ತು ಕೂಡ ರಾಬರ್ಟ್ ವಾದ್ರಾ ಇಡಿ ವಿಚಾರಣೆ ಮುಂದುವರೆದಿತ್ತು.
ಯಾರು ಕೇಂದ್ರ ಸರ್ಕಾರವನ್ನು ವಿರೋಧ ಮಾಡ್ತಾರೆ ಅವರೆಲ್ಲರ ಮೇಲೂ ಕೇಸ್ ಹಾಕ್ತಿರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ? ರಾಹುಲ್ ಗಾಂಧಿ ಏನ್ ತಪ್ಪು ಮಾಡಿದ್ರು? ಸೋನಿಯಾ ಗಾಂಧಿ ಏನ್
ಲೇ, ಇಂಥ ತರಲೆ ಪ್ರಶ್ನೆ ಎಲ್ಲ ಕೇಳ್ಬಿಟ್ರೆ ನೀನ್ ನಲ್ಕಿದ್ ಕೈ ಕೊಟ್ಬಿಡ್ತೀನಿ ನನ್ನ ಮಗನೇ.
ಮಿಸ್ಟರ್ ಕುಮಾರಸ್ವಾಮಿ, ನಿನ್ನ ಗೊಡ್ಡ ಬೆದರಿಕೆಗೆ ಬಿಜೆಪಿ ಗೊಡ್ಡ ಬೆದರಿಕೆ ಎದುರ ಮಗ ಅಲ್ಲ.
ಹೇಳ್ರಪ್ಪ,
ನಾನು ಬೋಳಿ ಮಗ.
ನಾವು ಆಸ್ತಿ ಮಾಡ್ಕೋತೀವಿ, ಏನ್ ಮಾಡ್ಕೋತೀವಿ?
ಎಲ್ಲ ಕುಳ್ ನನ್ ಮಗನೇ, ಹತ್ ಮನೆ ತಿರ್ಪೆಯನ್ನ ತಿಂದು ತಿಂದು ಕೋಪಟ್ಟಿದ್ಯಾ ಕಣ್ಲ ನೀನು.
ನಿನ್ನ ಚರಿತ್ರೆ ನಿನ್ನ
ಏನ್ಲಾ ಬೋರೇಗೌಡ ನನ್ನ ನೋಡಿ ಭಾರಿ ಗುರಾಯಿಸ್ತಾವನೆ.
ಗುರಾಯಿಸ್ಲಿ ಬಿಡೋಣ, ತನ್ ಮುಂದೆ ನಿಂತ್ಕೊಳಕ್ ಗಂಡ್ಸ್ ಯಾರು ಇಲ್ಲ ಅಂತ ಮೆರಿತಾ ಇದ್ದ. ಈಗ ನಮ್ ಹಿಂದೆ ಇರೋ ಜನ ನೋಡ್ಬಿಟ್ಟು ಒಪ್ಪುಕ್ಕ ಕೋಳಿಯಾಗ್ಬಿಟ್ಟವನೆ.
ಹಂಗಂತೀಯ? ಪಾಪ.
ಆಯ್ತು ಸಾರ್, ನೀವು ಹೆದರ್ಕಬ್ಬಡಿ, ನಿಮ್ಮನ್ನ ಯಾವ ಹೆದರ್ಕ ಅಂತ ಹೇಳ್ತೀರೋ ಅದನ್ನ ಪದೇ ಪದೇ ಇಡೀ ಕೇಳೋದು. ನಾವು ಹೆದರ್ಕೊಳ್ಳಲ್ಲ.
ಏನೋ ನಾನು ರೌಡಿನೇ. ನೀನ್ ಯಾವ ಸೀಮೆ ರೋಡಿನಲ್ಲ? ನನ್ನಂತ ಕಾಮಿಡಿ ಪೀಸ್ ಮೇಲೆ ಕೈ ಮಾಡಕ್ಕಾಗಿಲ್ಲ, ರೋಡಿ ಅಂತ ರೋಡಿ ತಮಾಷೆ ಮಾಡ್ತಾವನ್ ಗುರು.
ನಿಮ್ಮನ್ನ ಯಾವನ್ ಎದುರ್ಕೊಂತ ಹೇಳಿರೋದು?
ಎದುರ್ಕೊಂಬಿಟ್ಟ. ಅಯ್ಯೋ, ಇಲ್ಲಿ ಮಿಸ್ ಆಯ್ತು.
ಫಸ್ಟ್ ಆಫ್ ಆಲ್
ಹೌದು, ಮತ್ತೆ ಹೇಳೋದ್ರ
ಈಗ ಸದ್ಯಕ್ಕೆ ಜಾತಿ ಜನಗಣತಿ ಹೇಳ್ರಪ್ಪ.
ನೋಡಿ, ಈಗ ಅದಕ್ಕೇನೆ ಈಗ ಸಿ ಒ ಡಿ ತನಿಖೆ ಆದೇಶ ಮಾಡಿದ್ದೇವೆ. ಆ ತನಿಖೆನಲ್ಲಿ ನಾನು ಮೊದಲೇ ಹೇಳಿದ್ದೇನೆ, ಹಿರಿಯ ಅಧಿಕಾರಿಗಳಿಂದ ತನಿಖೆ ಮಾಡಿಸ್ತೇನೆ ಅಂತ ಹೇಳಿದ್ದೆ ನಾನು. ಅದರಿಂದ ತನಿಖೆ ಸಿ ಒ ಡಿ ಕೊಟ್ಟಿದ್ದೀವಿ. ತನಿಖೆಯಲ್ಲಿ ಏನು ಬರುತ್ತೆ ನೋಡೋಣ.
ಮಿಸ್ಟರ್ ಸಿದ್ದರಾಮಯ್ಯ, ಇದಕ್ಕೆಲ್ಲ ನಾವು ಎದುರಲ್ಲ ಅಂತ ಹೇಳ್ತೀರೋ ಇಲ್ವೋ ಅದನ್ನ ಕ್ಲಾರಿಫೈ ಮಾಡ್ಬಿಟ್ರೆ ಮುಗ್ದಾಯ್ತು ಕೇಸ್.
ನಾಟಕ ಬಂದ್.
ಟೆಸ್ಟ್ ಅಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅದು ಪಾಪ ಸಿಲಿಂಡರ್ ಎತ್ಕೊಂಡಿದ್ದಾರೆ. ನನಗೆ ಇದರಲ್ಲಿ ಮುಖಭಾವ ಹೇಳುತ್ತಿದೆ. ಇದು ಜನ್ಮ ಜನ್ಮಾಂತರದ ಸಂಬಂಧ ಇದ್ದಂಗೆ. ಆ ಏನು ಪ್ರೀತಿ ಇದೆ ಆ ಕೈಯಲ್ಲಿ, ಆ ಕಣ್ಣಲ್ಲಿ ಎಂಥ ಹೊಳಪಿದೆ. ಆಹಾ, ನನಗೂ ಅನ್ನಿಸ್ತಿದೆ.
ಅಪರಿಚಿತರಲ್ಲ,
ಅಪರಿಚಿತರಿದ್ದಂಗಿದೆಯಾ ಮುಖಭಾವ?
ಹಂಗನ್ನಿಸ್ತಾ ಇಲ್ಲ ಸರ್, ತುಂಬಾ ಕ್ಲೋಸ್ ಆಗಿ ಅನಿಸ್ತಾ ಇದೆ.
ಬಹಳ ಕ್ಲೋಸ್ ಆಗಿದೆಯಲ್ಲ. ಏನು ಖುಷಿ ಇದೆ ನೋಡಿ ಆ ಫೇಸಲ್ಲಿ, ಒಂದು ಗ್ಲೋ ಇದೆ, ಒಂದು ಕಾಂತಿ ಇದೆ, ಅದರಲ್ಲಿ ಆನಂದ ಇದೆ, ಕಣ್ಣುಗಳು ಅರಳಿವೆ, ಮಖ ಇದಾಗಿದೆ.
ಸಂಬಂಧ ಇದೆ.
Touching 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 touching. Oh love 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 dow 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 touching touching touching.
Satyaraju,
ಏನ್ ಮಾಡ್ತಾ ಇದ್ಯಾ?
ಅದು ಜೊತೆಲಿರೋರ್ಗೆ ಸಹಾಯ ಕಣ್ರಿ.
ಓಹೋ, ಈ ಕೇಸ ಇವನು.
ಲಾಯ್ ಮಂಕಿ
ಅಣ್ಣ,
ಈ ಗೆಟಪ್ ನಲ್ಲಿ ನಾನು ಹೆಂಗ್ ಕಾಣಿಸ್ತೀನಿಲ್ಲ?
ಅಯ್ಯೋ ಅಯ್ಯೋ, ಬಾರಿ ಸೂಪರ್ ಆಗಿದೆ ಅಣ್ಣ. ಅಣ್ಣ ಅಣ್ಣ, ನೀನೇನಾದ್ರೂ ಈ ಗೆಟಪ್ ನಾಗ ಬಂದ್ಬಿಟ್ರೆ ನಿನಗೆ ಮೊದಲು ಹಾಕೋದು ತಿರ್ಪೆ.
ಯಾರು ಪಕ್ಕದಲ್ಲಿ ಅವ್ರಿಗೊಂದು ಮೆಟ್ರೋದೊಂದು ಬೋಗಿ ಇದು ಪ್ರತಿಕೃತಿ ಫೋಟೋ,
ಹ್ಮ್
ಒಂದು ನೀರಿನ ಬಾಟ್ಲು,
ಹಾಲ್ ಪ್ಯಾಕೆಟು,
ಒಂದು ಹಾಲಿಂದೊಂದು ಪ್ಯಾಕೆಟ್ಟು,
ಹ್ಮ್ ಹೌದು ಸರ್,
ಹಾಂ, ಆಮೇಲೆ ಒಂದು ಎಲೆಕ್ಟ್ರಿಕ್ ವೈಯರು,
ಹೌದು, ಕಸದ್ದು ಸೆಸ್ ಹಾಕಿದಾರಲ್ಲ ಅದಕ್ಕೆ.
ಹಾಂ, ಆಮೇಲೆ ಒಂದು ಒಂದು ಬ್ಯಾಗಲ್ಲಿ ಒಂದಿಷ್ಟು ಕಸ ಎಲ್ಲನೂ ಕೊಡಬೇಕಿತ್ತು ತಾನೇ ನಿಮ್ಮ ಕೈಗೆ ಯಾವನಾರು ಒಬ್ಬ. ಯಾಕೆ ಅವೆಲ್ಲ ಬ್ಯಾಡ್ವಾ? Yes.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.